ನಮ್ಮ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ತಾರರ ಕೇಂದ್ರ ಬಜೆಟ್ ಮಂಡಿಸಿದ್ದಾರೆ. ಈ ಬಾರಿ ನಮ್ಮ ಅನ್ನದಾತನಿಗೆ ಸಿಕ್ಕಿದ್ದೇನು? ರಾಸಾಯನಿಕ ಗೊಬ್ಬರ ಬಿಟ್ಟು ನೈಸರ್ಗಿಕ ಕೃಷಿ, ನ್ಯಾಚುರಲ್ ಫಾರ್ಮಿಂಗ್ ಮಾಡುವ ರೈತರಿಗೆ ನಿಮ್ಮ ಬೆಳೆಗೆ ಯಾವ ರೋಗ ಬಂದಿದೆ, ಹವಾಮಾನ ಹೇಗಿರುತ್ತೆ? ಮೊದಲನೆಯದಾಗಿ ಈ ಸಲ ಕೃಷಿ ಕ್ಷೇತ್ರಕ್ಕೆ ನಮ್ಮ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ತಾರರ ಕೇಂದ್ರ ಬಜೆಟ್ ಮಂಡಿಸಿದ್ದಾರೆ. ಈ ಬಾರಿ ನಮ್ಮ ಅನ್ನದಾತನಿಗೆ ಸಿಕ್ಕಿದ್ದೇನು? ಎಷ್ಟು ಕೋಟಿ ಹಣ ಮೀಸಲಿಟ್ಟಿದ್ದಾರೆ? ಈ ಬಜೆಟ್ನಿಂದ ಸಾಮಾನ್ಯ ರೈತನ ಜೇಬಿಗೆ ಲಾಭನೋ ಅಥವಾ ನಷ್ಟನೋ? ಏನೆಲ್ಲ ಹೊಸ ಬದಲಾವಣೆಗಳು ಬಂದಿವೆ ತಿಳಿಯಲು ಈ ವಿಡಿಯೋನು ಕೊನೆವರೆಗೂ ನೋಡಿ. ಈ ಬಾರಿಯ ಬಜೆಟ್ನಲ್ಲಿ ಮುಖ್ಯವಾಗಿ ಟೆಕ್ನಾಲಜಿ, ಕೃಷಿ ಮತ್ತು ಮೂಲಸೌಕರ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಮೊದಲನೆಯದಾಗಿ ಈ ಸಲ ಕೃಷಿ ಕ್ಷೇತ್ರಕ್ಕೆ ಬರೋಬ್ಬರಿ ಒನ್ ಪಾಯಿಂಟ್ ಅರವತ್ತ್ಮೂರು ಲಕ್ಷ ಕೋಟಿ ಹಣವನ್ನು ನೀಡಲಾಗಿದೆ. ಇದು ಕಳೆದ ವರ್ಷಕ್ಕಿಂತ ಸುಮಾರು ಏಳು ಪರ್ಸೆಂಟ್ ಹೆಚ್ಚಾಗಿದೆ. ರೈತರಿಗಾಗಿ ಭಾರತ್ ವಿಸ್ತಾರ ಎಂಬ ಹೊಸ ಎ ಐ ಪ್ಲಾಟ್ಫಾರ್ಮ್ ಅನ್ನು ತರ್ತಿದ್ದಾರೆ. ನಿಮ್ಮ ಬೆಳೆಗೆ ಯಾವ ರೋಗ ಬಂದಿದೆ, ಹವಾಮಾನ ಹೇಗಿರುತ್ತೆ, ಇವೆಲ್ಲವನ್ನು ನಿಮ್ಮ ಮೊಬೈಲ್ನಲ್ಲೇ ನೋಡಿ ತಿಳ್ಕೋಬಹುದು. ಮೂರನೆಯದಾಗಿ ತೆಂಗು ಮತ್ತು ವಾಣಿಜ್ಯ ಬೆಳೆಗಳಿಗೆ ಪ್ರೋತ್ಸಾಹ. ತೆಂಗು ಬೆಳೆಗಾರರಿಗೆ ಹೊಸ ಯೋಜನೆಯನ್ನು ತಂದಿದ್ದಾರೆ. ಹಳೆಯ ಮರಗಳ ಜಾಗದಲ್ಲಿ ಹೊಸ ತಳಿಯ ಗಿಡಗಳನ್ನು ನೆಡಲು ಸರ್ಕಾರ ಸಹಾಯ ಮಾಡಲಿದೆ. ಅಷ್ಟೇ ಅಲ್ಲದೆ ಕಾಫಿ, ಗಂಧದ ಮರ, ಕೋಕೋ ಮತ್ತು ಗೋಡಂಬಿ ಬೆಳೆಯುವ ರೈತರಿಗೆ ವಿಶೇಷ ಸಬ್ಸಿಡಿ ಪ್ರೋತ್ಸಾಹಧನವನ್ನು ಘೋಷಣೆ ಮಾಡಲಾಗಿದೆ. ಹತ್ತಿ ಬೀಜ ಮತ್ತು ಪಶು ಆಹಾರ ಪೂರೈಸುವ ಸಹಕಾರ ಸಂಘಗಳಿಗೆ ತೆರಿಗೆ ಕಡಿಮೆ ಮಾಡಿದ್ದಾರೆ. ಇದರಿಂದ ರೈತರಿಗೆ ಬಿತ್ತನೆ ಬೀಜ ಮತ್ತು ಮೇವು ಕಡಿಮೆ ಬೆಲೆಗೆ ಸಿಗುವ ಸಾಧ್ಯತೆ ಇದೆ. ಇನ್ಮುಂದೆ ನಿಮ್ಮ ಬೆಳೆ ವಿವರ ದಾಖಲು ಮಾಡುವುದು ಇನ್ನೂ ಸುಲಭ. ಡಿಜಿಟಲ್ ಕ್ರಾಪ್ ಸರ್ವೆ ಮೂಲಕ ನಿಮ್ಮ ಜಮೀನು ಮತ್ತು ಬೆಳೆ ವಿವರ ಆನ್ಲೈನ್ನಲ್ಲೇ ಇರುತ್ತೆ. ಇದರಿಂದ ಬ್ಯಾಂಕ್ ಸಾಲ ಮತ್ತು ಇನ್ಸೂರೆನ್ಸ್ ಪಡೆಯುವುದು ತುಂಬ ವೇಗವಾಗಿ ಆಗುತ್ತೆ. ಇನ್ನು ಆರನೆಯದಾಗಿ ನೈಸರ್ಗಿಕ ಕೃಷಿಗೆ ಒತ್ತು. ರಾಸಾಯನಿಕ ಗೊಬ್ಬರ ಬಿಟ್ಟು ನೈಸರ್ಗಿಕ ಕೃಷಿ, ನ್ಯಾಚುರಲ್ ಫಾರ್ಮಿಂಗ್ ಮಾಡುವ ರೈತರಿಗೆ ಈ ಬಜೆಟ್ನಲ್ಲಿ ಗುಡ್ ನ್ಯೂಸ್ ಇದೆ. ಮುಂದಿನ ಎರಡು ವರ್ಷಗಳಲ್ಲಿ ಸುಮಾರು ಒಂದು ಕೋಟಿ ರೈತರಿಗೆ ನೈಸರ್ಗಿಕ ಕೃಷಿ ಬಗ್ಗೆ ತರಬೇತಿ ನೀಡಲಾಗುತ್ತದೆ. ಇದಕ್ಕಾಗಿ ದೇಶಾದ್ಯಂತ ಹತ್ತು ಸಾವಿರ ಬಯೋ ಇನ್ಪುಟ್ ರಿಸರ್ಚ್ ಸೆಂಟರ್ಗಳನ್ನು ತೆರೆಯಲಿದ್ದಾರೆ. ನೋಡಿದ್ರಲ್ಲ, ಈ ಬಾರಿಯ ಬಜೆಟ್ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಇದು ರೈತರಿಗೆ ನಿಜಕ್ಕೂ ಲಾಭ ತರುತ್ತಾ? ನಿಮ್ಮ ಅನಿಸಿಕೆಯನ್ನು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.